ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 3. ಇಂದಿನ ಸಂಚಿಕೆಯಲ್ಲಿ ವಧುವರರ ಕಾರು ಬ್ಯಾಂಗ್ಳೂರಿನಿಂದ ಮೈಸೂರು ಕಡೆ ಪ್ರಯಾಣ ನಡೆಸುತ್ತೆ. ಹತ್ತು ಹತ್ತು ಸುಸ್ತಾಗಿ ಹಾಗೆ ಕಾರ್ ವಿಂಡೋಗೆ ಹೊರಗಿ ನಿದ್ರೆಗೆ ಜಾರ್ತಾಳೆ ಚಂದನ. ಆದರೆ ಅವಳ ಮಲ್ಲಿಗೆ ಹೂ ಪರಿಮಳದಿಂದ ಕೋಪಗೊಂಡು ಬೈದುಕೊಳ್ತಾನೆ ವಿಕಾಸ್. ಅಷ್ಟರಲ್ಲಿ ರಾಹುಲ್ ಕಾಲ್ ಮಾಡಿ ನನ್ನ ತಂಗಿಯ ಬೇಕು ಬೇಡಗಳನ್ನು ವಿಚಾರಿಸು ಎಂದು ಇಂಡೈರೆಕ್ಟ್ ಆಗಿ ಮಾತಾಡು ಎಂದು ಹೇಳ್ತಾನೆ. ಅದಕ್ಕೆ ವಿಕಾಸ್ ಅವಳಾಗ್ಲೇ ನಿದ್ರೆ ಮಾಡಿದ್ದಾಳೆ ಎನ್ನುತ್ತಾನೆ. ಮುಂದುವರಿಯುವುದು. ತಮಗಿಂತ ಮುಂಚೆ ಹೋಗಿ ಮನೆಯ ಬಾಗಿಲಲ್ಲಿ ನವ ಜೋಡಿಗಾಗಿ ಕಾಯ್ತಿರ್ತಾರೆ ಅಜ್ಜಿ ಆರಾಧನಾ, ಅತ್ತೆ ಸುನೀತಾ ಮತ್ತವಳ ಮಗಳು ಶಾಲಿನಿ. ಎಲ್ಲರೂ ಕಾರ್ ಬಂತು ಎಂದು ಹೇಳಿದ್ರು. ಕಾರ್ ನಿಂತ ಶಬ್ದಕ್ಕೆ ಎಚ್ಚರವಾದ ಚಂದನ, ಓ ಗಾಡ್, ನಾನು ಇಷ್ಟೊತ್ತು ನಿದ್ರೆ ಮಾಡಿದ್ನಾ ಇವರು ಎಂದು ಪಕ್ಕ ಇದ್ದ ತನ್ನ ಪತಿ ಕಡೆ ತಿರುಗಿದಾಗ ಇಯರ್ಫೋನ್ ಹಾಕೊಂಡು ಸಾಂಗ್ ಕೇಳ್ಕೊಂಡು ಹಾಗೆ ನಿದ್ರೆ ಮಾಡಿರ್ತಾನೆ ವಿಕಾಸ್. ಅದನ್ನ ನೋಡ್ತಾ ಚಂದನ ಎಚ್ಚರ ಮಾಡೋಣ ಎಂದುಕೊಂಡು ಟಚ್ ಮಾಡಬೇಕು ಅನ್ನುವಷ್ಟರಲ್ಲಿ ಮನೆಯವರು ಕಾರ್ ಹತ್ರ ಬಂದು ಅವರೇ ವಿಕಾಸ್ನ ಎಚ್ಚರಿಸಿ ಬಾ ಎಂದು ಇಬ್ಬರನ್ನು ಕರೆದುಕೊಂಡು ಹೋಗ್ತಾರೆ. ಬಾಗಿಲಲ್ಲಿ ನಿಲ್ಲಿಸಿ ಆರತಿ ಮಾಡಿ ವಸ್ತ್ರ ಮೇಲೆ ಅಕ್ಕಿ ಬೆಲ್ಲ ಸೇರು ಇರಿಸಿ, ನೋಡಮ್ಮ ಚಂದನ, ಧನ ಧಾನ್ಯ ವೃದ್ಧಿ ಆಗ್ಲಿ ಅಂತ ಒದ್ದು ಒಳಗ್ ಬಾಮ್ಮ ಅಂದ್ರು. ಸರಿ ಎಂದು ಕಾಲಿಂದ ಒದ್ದು ಒಳಗ್ ಬಂದ್ಲು ಹುಡುಗಿ. ಅಷ್ಟರೊಳಗೆ ತನ್ನ ಫ್ರೆಂಡ್ ನಭ ಬಂದಿರೋದನ್ನ ಗಮನಿಸಿ ಖುಷಿಯಿಂದ ಅವಳನ್ನು ಅಪ್ಪಿ thanks ಹೇಳ್ತಾಳೆ. ಅಷ್ಟರಲ್ಲಿ ನವ ಜೋಡಿಯ ಕರೆದು ದೇವರಿಗೆ ಪೂಜೆ ಮಾಡಿಸಿ ಡ್ರೆಸ್ ಚೇಂಜ್ ಮಾಡೋಕೆ ಇಬ್ಬರಿಗೂ ಬೇರೆ ಬೇರೆ ರೂಮ್ಗೆ ಕಳಿಸ್ತಾರೆ. ಡ್ರೆಸ್ ಚೇಂಜ್ ಮಾಡೋಕೆ ಬಂದಾಗ ನಭ ಬಂದು ಹೆಲ್ಪ್ ಮಾಡ್ತಾಳೆ ಚಂದನಾಗೆ. ಅವಳು ಚಂದನಾಳ ಬಾಲ್ಯದ ಗೆಳತಿ. ಏನೋ ಕೆಲಸದ ನಿಮಿತ್ತ ತಮಿಳ್ನಾಡಿಗೆ ಹೋಗಿರ್ತಾಳೆ. ಹಾಗಾಗಿ ಚಂದನಾಳ ಮದುವೆಗೆ ಬಂದಿರಲ್ಲ, ಡೈರೆಕ್ಟಾಗಿ ಮೈಸೂರಿಗೆ ಬಂದಿರ್ತಾಳೆ. ಲಕ್ಷ್ಮಿ ಅವರಿಗೆ ಹೇಳಿದ್ರು ಅಂತ ದೇವರಾಜ್ ಅವರು ಪಿಕ್ ಮಾಡಿ ಮನೆ ಕರ್ಕೊಂಡು ಬಂದಿರ್ತಾರೆ. ಚಂದು, thanks ಕಣೆ ನಭ, ನೀನು ಬರಲ್ಲ ಅನ್ಕೊಂಡಿದ್ದೆ ಎಂದಳು. ಚಂದು ಹಾಗೆ ಮಾತಾಡ್ತಾ, ಇರು ಅಮ್ಮ ನನ್ನ ಬಟ್ಟೆ ಪ್ಯಾಕ್ ಮಾಡ್ತಿದ್ದೀನಿ ಅಂದರು, ಏನೇನು ಮಾಡಿದಾರೆ ಅಂತ ತನ್ನ ಸೂಟ್ಕೇಸ್ ಓಪನ್ ಮಾಡಿದವಳಿಗೆ ಬರೀ ಸೀರೆ ಕಣ್ಣಿಗೆ ಬೀಳುತ್ತೆ. ಚಂದು ಅಯ್ಯೋ ಎಂದು ತಲೆ ಮೇಲೆ ಕೈ ಇಟ್ಟ ಹುಡುಗಿ, ನನಗೆ ಸೀರೆ ಉಡೋಕೆ ಬರಲ್ಲ, ಯಾಕಮ್ಮ ಎಲ್ಲ ಸೀರೆಯನ್ನೇ ಪ್ಯಾಕ್ ಮಾಡಿದ್ದಾರೆ ಎಂದುಕೊಂಡಳು ಬೇಸರದಲ್ಲೇ.
ಅದೇ ಬೇಸರದಲ್ಲಿ ಈಗ ಏನು ಮಾಡೋದು ಎಂದು ನಭಾ ಸ್ವಲ್ಪ ಹೆಲ್ಪ್ ಮಾಡು ಅಂತ ರಿಕ್ವೆಸ್ಟ್ ಮಾಡುತ್ತಾ ನಭಾನ ಹೆಲ್ಪ್ ತಗೊಂಡು ಸೀರೆ ಉಟ್ಟು ಫ್ರೆಶ್ ಆಗಿ ಹೀಗೇನು ಮಾಡೋದು ಎಂದು ಕೂತಿರ್ತಾಳೆ. ಆಗ ದೇವಕಿಯವರು ಬಂದು, ಏನಾದರೂ ಬೇಕಾದರೆ ಕೇಳಮ್ಮ, ಸಂಕೋಚ ಬೇಡ, ನಾನು ನಿನ್ನಮ್ಮನ ಥರನೇ ಅಂದು ರೆಸ್ಟ್ ಮಾಡು ಅಂತ ಸ್ವಲ್ಪ ಸ್ವೀಟ್ಸ್ ಫ್ರೂಟ್ಸ್ ತಂದು, ಮಧ್ಯಾಹ್ನ ನೀವು ಸರಿಯಾಗಿ ಊಟ ಮಾಡಿರಲ್ಲ ಅಂತ ಗೊತ್ತು, ತಗೊಳ್ಳಮ್ಮ ತಿಂತಾ ಇರಿ, ಊಟಕ್ಕೆ ಬೇಗ ರೆಡಿ ಮಾಡ್ತೀನಿ ಅಂತ ಹೇಳಿ ಅಮ್ಮನಿಗೆ ಕಾಲ್ ಮಾಡಿ ಮಾತಾಡು, ಸ್ವಲ್ಪ ಮನಸ್ಸು ಹಗುರಾಗುತ್ತೆ ಎಂದು ನಗುತ್ತಾ ಸೊಸೆಯ ಕೆನ್ನೆ ತಟ್ಟಿ ಅಲ್ಲಿಂದ ಹೋಗ್ತಾರೆ. ಆಗ ಚಂದನ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಬಟ್ ಅವರು ಪಿಕ್ ಮಾಡಲ್ಲ. ಏನೋ ಕೆಲಸ ಇರಬೇಕು, ಕ್ಲೀನಿಂಗ್ ಅಂತೆಲ್ಲ ಇರುತ್ತೆ ಅಂತ ಹುಡುಗಿ ಸುಮ್ಮನೆ ಹಾಕ್ತಾಳೆ. ಹಾಗೆ ಕೂತ ಹುಡುಗಿಗೆ ತನ್ನ ಮನೆ, ತನ್ನ ಅಮ್ಮ, ಅಣ್ಣನ ಒಡನಾಟ ನೆನಪಕ್ಕೆ ಬರುತ್ತೆ. ಇಲ್ಲಿ ದೇವಕಿ ಅವರು ಕಿಚನ್ಗೆ ಬಂದು ಕೆಲಸದ ರಂಗನಿಗೆ ಹೇಳಿ ಬೇಗ ಹೆಲ್ಪ್ ಮಾಡು, ಅಡುಗೆ ಮಾಡ್ತೀನಿ ಅಂತ ಅಡುಗೆ ಮಾಡೋಕ್ಕೆ ಹೋಗ್ತಾರೆ. ನೆಂಟರೆಲ್ಲ ಅವರವರ ಮನೆಗೆ ಹೋಗಿರೋದ್ರಿಂದ ಜಾಸ್ತಿ ಜನಗಳಿರಲ್ಲ ಮನೆಯಲ್ಲಿ, ಮನೆ ಮಂದಿ ಅಷ್ಟೇ ಇರ್ತಾರೆ. ಇತ್ತ ವಿಕಾಸ್, ನನ್ನ ಜೀವನದಲ್ಲಿ ಏನೆಲ್ಲ ಆಗೋಯ್ತು, ನಾನು ಆಸೆ ಪಟ್ಟಿದ್ದು ಬೇರೆ, ಸಿಕ್ಕಿದ್ದು ಬೇರೆ, ಛೇ ಎಂದು ಫ್ರೆಶ್ ಆಗದೆ ಹಾಗೆ ಮಲಗಿ ಸೂರು ದಿಟ್ಟಿಸುತ್ತಿರುತ್ತಾನೆ. ಅಷ್ಟರೊಳಗೆ ರಾಹುಲ್ ಬಂದು ಡೋರ್ ನಾಕ್ ಮಾಡಿ, ಏನು ಹೀಗೆ ಮಲಗಿದ್ಯಾ, ಫ್ರೆಶ್ ಆಗು, ನಿನ್ ತಂಗಿ ಬರ್ತಾಳೆ, ನಿನ್ ಮುಖನ ನೋಡ್ಬೇಕಂತೆ ಅಂತಾನೆ. ವಿಕಾಸ್, ಹೋ ಹೌದಾ, ಹೇಗಿದ್ದಾಳೆ, ನಾನೇ ಬರ್ತಿದ್ದೆ, ಯಾಕೆ ಬರೋಕೆ ಹೋದ್ಲು ಎಂದು ಬೇಗ ಬೇಗ ಫ್ರೆಶ್ ಆಗಿ ಬರ್ತಾನೆ. ಅಷ್ಟೊತ್ತಿಗೆ ರಕ್ಷಾ ಪಕ್ಕದ ರೂಮಲ್ಲಿ ಇದ್ದಾಳೆ, ಹೋಗು ಅಂತಾನೆ ರಾಹುಲ್. ಪಕ್ಕದ ರೂಮ್ಗೆ ಹೋದವನಿಗೆ ಅಲ್ಲಿ ಚಂದನ ಜೊತೆ ರಕ್ಷಾ ಖುಷಿಯಾಗಿ ಮಾತಾಡ್ತಿರೋದನ್ನು ನೋಡಿ ಕೋಪ ಬರುತ್ತೆ. ರಕ್ಷಾ ಪುಟ ಎಂದು ಕರೆದ ಅನ್ನೋ ಧ್ವನಿಗೆ ಅಲ್ಲಿದ್ದ ಮೂರು ಜನ ನೋಡ್ತಾರೆ ತಿರುಗಿ. ರಕ್ಷಾ ಬಂದು, ಕಂಗ್ರ್ಯಾಚುಲೇಷನ್ ಅಣ್ಣ, ಅಕ್ಕೆ ಸೂಪರ್, ಫೋಟೋದಲ್ಲಿ ನೋಡೋದಕ್ಕಿಂತ ತುಂಬ ಸಖತ್ತಾಗಿ ಇದ್ದಾರೆ ಎಂದು ಕಣ್ಣು ಹೊಡಿತಾಳೆ ನಗುತ್ತಾ ಅಣ್ಣನನ್ನು ಕಿಚಾಯಿಸುವಂತೆ. ಅಂದಾಗೆ ರಕ್ಷಾ ರಾಹುಲ್ ವೈಫ್, ವಿಕಾಸ್ ಚಿಕ್ಕಮ್ಮನ ಮಗಳು. ಅವಳು ಈಗ 6 ತಿಂಗಳ ಪ್ರೆಗ್ನೆಂಟ್. ಸೊ ಅವಳನ್ನ ಡಾಕ್ಟರ್ ಹೊರಗಡೆ ಜರ್ನಿ ಮಾಡಬಾರ್ದು ಅಂದಿದ್ದಕ್ಕೆ ಅವಳು ಮದ್ವೆಗೆ ಬಂದಿರಲ್ಲ. ಇರೋದು ಕೂಡ ಮೈಸೂರಿನಲ್ಲೇ. ಎಲ್ಲರೂ ಖುಷಿಯಿಂದ ಮಾತಾಡ್ಕೊಂಡು ಕೂತಿರ್ತಾರೆ. ಬಟ್ ಚಂದನಾಗೆ ತನ್ನ ಅಮ್ಮನ ನೆನಪಾಗಿ ಅಳು ಬರುತ್ತೆ. ಎಲ್ಲ ಹೊಸಬ್ರು, ಹೊಸ ಮನೆ, ಹೊಸ ಜಾಗ, ಹೇಗಿರ್ಬೇಕು ಅಂತ ಗೊತ್ತಿರಲ್ಲ, ಅದಕ್ಕೆ ದುಃಖ ಹೆಚ್ಚಾಗುತ್ತೆ. ಬ್ಯಾಂಗ್ಳೂರ್ನಲ್ಲಿ ಲಕ್ಷ್ಮೀ ನಿವಾಸದಲ್ಲಿ ಅಲ್ಲಿಗಿಂತ ಭಿನ್ನವಾಗಿತ್ತು. ಎಲ್ಲರೂ ಅಳುವಿನ ಮುಖದಲ್ಲೇ ಇರ್ತಾರೆ.
ಇಷ್ಟು ವರ್ಷ ಸಾಕಿದ ಮಗಳನ್ನ ಇವಾಗ ಬೇರೆಯವರ ಮನೆಗೆ ಕಳಿಸಿಕೊಟ್ಟಿದ್ದೀನಿ, ಅಲ್ಲಿ ಹೇಗಿರುತ್ತೋ ಎಂದು. ಚೇತನ್, ಅಮ್ಮ ಅಳ್ಬೇಡ, ಎಲ್ಲ ಸರಿ ಹೋಗುತ್ತೆ, ಅಮ್ಮು ಚೆನ್ನಾಗೇ ಇರ್ತಾಳೆ, ನೀನೇ ಬೇಗ ಮದುವೆ ಮಾಡಬೇಕು ಅಂತ ಒಳ್ಳೆ ಸಂಬಂಧ ಬಂದಾಗ ಬಿಡಬಾರ್ದು ಅಂತ ಮಾಡಿ ಇವಾಗ ಹತ್ರೆ ಸರಿನಾ? ಪಾಪ ಅಮ್ಮು ಇನ್ನು ಓದಬೇಕು ಅಂದರು, ಕೇಳದೆ ಮಾಡಿದೆ, ಇವಾಗ ನೀನೇ ಅಳ್ತಿದ್ಯಾ ಎಂದು ಮುಖ ಊದಿಸ್ಕೊಂಡು ಅಮ್ಮನಿಗೆ ಹೇಳ್ತಾನೆ ಬೇಸರದಲ್ಲೇ. ಆಗ ಪಾರ್ವತಿಯವರು ಬಂದು, ಅಕ್ಕ ಏನ್ ಹೀಗೆ ಹತ್ರೆ, ನೀವೇ ಹೀಗೆ ಹತ್ರೆ ಸರಿನಾ? ಹೆಣ್ಮಕ್ಳಂದ್ರೆ ಬೇರೆಯವರ ಮನೆಗೆ ಹೋಗ್ಲೇಬೇಕು ತಾನೆ. ನಾನೇ ಹೇಳಿದ್ದೆ ಇನ್ನು 6 ತಿಂಗಳು ಅವಳ ಓದು ಮುಗಿಯುತ್ತೆ ಅಂತ, ಆದರೆ ನೀನು ಕೇಳಲಿಲ್ಲ ಅಂದರು. ಅದಕ್ಕೆ ಲಕ್ಷ್ಮಿ ಅವರು, ಪಾರು ಅವರು ಅಷ್ಟು ಅರ್ಜೆಂಟ್ ಮಾಡಿದ್ರು, ಪಾಪ ದೇವಕಿಯವರಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದಕ್ಕೆ ಅಲ್ವಾ ದೇವರಾಜ್ ಅವರು ಬೇಗ ಮದುವೆ ಮಾಡಿಕೊಡಿ ಅಂದು ಕೇಳಿದ್ದು, ಅದಕ್ಕೆ ಇನ್ನು ಕಾಯೋದು ಬೇಡ ಅಂತ ಮಾಡಿದ್ದು. ಅದು ಅಲ್ಲದೆ ಕಂಕಣ ಕೂಡಿ ಬಂದಾಗ ಮಾಡಿಬಿಡ್ಬೇಕು, ಇಲ್ಲ ಅಂದರೆ ಮುಂದೆ ಲೇಟ್ ಆಗುತ್ತಂತೆ ಅಂದರು. ತಮ್ಮ ಕಣ್ಣೀರನ್ನು ಒರೆಸ್ಕೊಂಡು, ನಾನು ಅಳ್ತಿರೋದು ಮದುವೆ ಮಾಡಿದೆ ಅಂತ ಅಲ್ಲ ಪಾರು, ಅವಳಿಗೆ ಜಾಸ್ತಿ ಏನೂ ಗೊತ್ತಿಲ್ಲ, ಮೊದಲೇ ಅವರು ನಮಗಿಂತ ದೊಡ್ಡ ಮನೆಯವರು, ಅಲ್ಲಿ ಹೇಗೆ ಹೊಂದಿಕೊಳ್ಳುತ್ತೋ ಅಂತ ಅಷ್ಟೇ. ಆಗಲೇ ಕಾಲ್ ಮಾಡಿದ್ಲು, ಆದರೆ ನಾನೇ ಪಿಕ್ ಮಾಡಿಲ್ಲ. ಅಲ್ಲಿ ಯಾರಾದರೂ ಬಂದು ನೋಡಿದ್ರೆ ನೋಡು ಬಂದ ತಕ್ಷಣವೇ ಫೋನ್ ಇಟ್ಕೊಂಡಿದ್ದಾಳೆ ಅನ್ಬಾರ್ದು, ಅದಕ್ಕೆ ನಾನು ಪಿಕ್ ಮಾಡಲಿಲ್ಲ. ಆದರೆ ನಭಗೆ ಕಾಲ್ ಮಾಡಿ ವಿಚಾರಿಸ್ದೆ, ಏನೂ ತೊಂದರೆ ಇಲ್ಲ, ದೇವಕಿ ಆಂಟಿನೇ ಹೇಳಿದ್ರು ಫೋನ್ ಮಾಡೋದಕ್ಕೆ ಅಂತ ಹೇಳಿದ್ಲು. ಆದರೂ ಹೋಗ್ತಾ ಹೋಗ್ತಾ ಎಲ್ಲ ಅಡ್ಜಸ್ಟ್ ಆಗುತ್ತೆ ಬಿಡು ಎಂದರು ತಮಗ್ ತಾವೇ ಸಮಾಧಾನ ತಂದುಕೊಳ್ಳುವಂತೆ. ಇತ್ತ ಮೈಸೂರಿನಲ್ಲಿ ರಾತ್ರಿ ಊಟ ಮಾಡುವಾಗ ವಧುವರರನ್ನ ಜೊತೆಯಾಗಿ ಕೂರಿಸಿ ಊಟ ಬಡಿಸ್ತಾರೆ. ದೇವಕಿಯವರು, ಚಂದು ಸಂಕೋಚ ಪಡಬೇಡಮ್ಮ, ಹೊಟ್ಟೆ ತುಂಬ ಊಟ ಮಾಡು, ಏನಾದರೂ ಬೇಕಿದ್ರೆ ಕೇಳು, ನಾನು ನಿಮ್ಮಮ್ಮ ಅಂದ್ಕೊಮ್ಮ ಅಂದರು. ಅದನ್ನು ಕೇಳ್ದ ವಿಕಾಸು, ಆಗ್ಲೇ ನಮ್ಮಮ್ಮ ಫುಲ್ ಫ್ಲಾಟ್ ಅನ್ಸುತ್ತೆ, ಎಷ್ಟು ದಿನಾನೋ ಈ ಥರದ ಪ್ರೀತಿ, ಇವಳು ನೋಡಿದ್ರೆ ಏನು ಕೆಲಸ ಬರಲ್ಲ ಅನ್ಸುತ್ತೆ, ಅಮ್ಮ ಸ್ವಲ್ಪ ಟಿಪಿಕಲ್, ನೋಡಬೇಕು ಹೇಗಿರುತ್ತೆ ಅಂತ ಮನೆಯಲ್ಲೇ ಮಾತಾಡ್ಕೋತಾನೆ. ಆಗ್ಲೂ ಅವನು ಪ್ರೀತಿಯಿಂದ ಅಲ್ಲ ಅಥವಾ ಕಾಳಜಿಯಿಂದಲೂ ಅಲ್ಲ, ಇದೇ ನಿನಗೆ ಮುಂದೆ ಮಾರಿ ಹಬ್ಬ ಅನ್ನೋ ಆಗಿತ್ತು ಅವನ ಮಾತು. ದೇವಕಿಯವರು, ಚಂದನ ಊಟ ಆದಮೇಲೆ ನಭಾ ಜೊತೆ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ, ಏನಾದರೂ ಬೇಕು ಅಂದರೆ ಕೇಳಮ್ಮ ಎಂದು ಹೇಳಿ ರೂಮ್ಗೆ ಕಳಿಸ್ಕೊಡ್ತಾರೆ. ಇತ್ತ ರೂಮಿನಲ್ಲಿ ನಭಾ, ಏನು ಚಂದು ಇದು, ಒಂದು ತಿಂಗಳಿಗೆಲ್ಲ ಮದುವೆ ಆಗೋಯ್ತಲ್ಲೇ, ಯಾಕಿಷ್ಟು ಅರ್ಜೆಂಟ್ ಮಾಡಿದ್ರು ಆಂಟಿ ಅಂದು ತುಸು ಗೊಂದಲದಲ್ಲೇ. ಅದಕ್ಕೆ ಚಂದನ, ಇಲ್ಲ ನಭಾ, ಅಮ್ಮ ಏನೇ ಡಿಸೈಡ್ ಮಾಡಿದ್ರು ಕರೆಕ್ಟಾಗೇ ಇರುತ್ತೆ. ನಭಾ, ನಿನಗೆ ಗೊತ್ತು ಅಪ್ಪ ಅಮ್ಮ ನಮ್ಮನ್ನು ಹೇಗೆ ಸಾಕಿದ್ದಾರೆ ಅಂತ, ಯಾವುದಕ್ಕೂ ಕೊರತೆ ಮಾಡದೇ ಇರೋ ಹಾಗೆ ಸಾಕಿದ್ದಾರೆ. ಅಪ್ಪ ಹೋದ್ಮೇಲೆ ಅಮ್ಮ ನಮಗೋಸ್ಕರ ತನ್ನ ನೋವನ್ನೆಲ್ಲ ಮರೆತು ಖುಷಿಯಾಗಿದ್ರು. ನಾನು ಅಂದರೆ ಅಪ್ಪನಿಗೆ ಅಣ್ಣನಿಗಿಂತ ಒಂದು ಕೈ ಜಾಸ್ತಿನೇ ಪ್ರೀತಿ. ಎಜುಕೇಷನ್ ವಿಷಯಕ್ಕೆ ಬಂದಾಗ ಅಪ್ಪನ ಥರ ನಾನು ಬ್ಯಾಂಕ್ ಎಂಪ್ಲಾಯ್ ಆಗಬೇಕು ಅಂತ ಹೇಳ್ದೆ. ಅಣ್ಣ ಇಂಜಿನಿಯರ್ ಆಗಬೇಕು ಅಂದ. ಅದಕ್ಕೆ ನಿಮ್ಮಿಷ್ಟ ಅಂದರು ಅಪ್ಪ. ಆದರೆ ಅಪ್ಪ, ಮಗಳೇ ನೀನು ಎಜುಕೇಷನ್ ಡಿಸ್ಕಂಟಿನ್ಯೂ ಎಂಥ ಪರಿಸ್ಥಿತಿ ಬಂದರೂ ಮಾಡಬೇಡ, ಹೆಣ್ಮಕ್ಳು ಓದಬೇಕು ಕಣಮ್ಮ ಅಂದರು. ಅಮ್ಮನ್ನ ನೋಡು, D.Ed ಮಾಡೋದ್ರಿಂದ ನನಗೆ ಹೆಲ್ಪ್ ಆಗಬೇಕು ಅಂತ ಟೀಚಿಂಗ್ಗೆ ಸೇರಿದ್ರು. ಅದಕ್ಕೆ ಮುಂದೆ ಸಮಯ ಸಂದರ್ಭ ಹೇಗಿರುತ್ತೋ ಗೊತ್ತಿಲ್ಲ, ನಮ್ಮ ಹತ್ರ ಎಲ್ಲ ಕಳ್ಕೊಂಡ್ರು ಕಳೆದೋಗದಿರೋ ವಸ್ತು ಅಂದರೆ ಅದು ನಮ್ಮ ವಿದ್ಯೆ ಮಗಳೇ ಅಂದರು. ಅದಕ್ಕೆ ಮತ್ತೆ ಫಿಕ್ಸ್ ಮಾಡಿದ್ರು. ಅಣ್ಣ ಕಾಲೇಜ್ ಡೈರೆಕ್ಟರ್ ಹತ್ರ ಮಾತಾಡಿ ಡೈರೆಕ್ಟ್ ಎಕ್ಸಾಮ್ಗೆ ಪರ್ಮಿಷನ್ ಕೊಡಿಸಿದ್ದಾನೆ. ಅಮ್ಮ ನನ್ನ ಹತ್ರ ಏನೂ ಇದುವರೆಗೂ ಕೇಳಿಲ್ಲ, ಇದೇ ಫಸ್ಟ್ ಟೈಮ್ ಮದುವೆ ಆಗು ಅಂದರು. ಅದು ಕೂಡ ನಾನು ಯೋಚನೆ ಮಾಡೋಕ್ಕೆ ಟೈಮ್ ಕೊಟ್ಟು ನನ್ನ ಉತ್ತರ ಕೇಳಿದ್ರು. ಅದಕ್ಕೆ ನಾನು ಸರಿ ಅಂದೆ. ಯಾಕಂದರೆ ನಮ್ಮ ಪೇರೆಂಟ್ಸ್ ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಅಲ್ವನಬ್ಬ ಎಂದು. ಸರಿ ಮಲಗು, ಸುಸ್ತಾಗಿರ್ತೀಯ ಅಂದ್ಲು. ಮಲಗಲು ಹೋಗ್ತಿದ್ದ ನಭಾನ, ಅದು ಸರಿ ನಭಾ, ಯಾಕಿಷ್ಟು ಲೇಟ್ ಆಯಿತು ಬರೋದು, ನಿಮ್ಮ ಅಜ್ಜಿ ಕಾರ್ಯ ಮುಗಿದು ಎಷ್ಟು ದಿನ ಆಯಿತು ಅಂದ್ಲು. ಅದಕ್ಕೆ ನಭಾ, ಹ್ಞೂ ಚಂದು, ಆದರೆ ದೊಡ್ಡಪ್ಪ ಅಪ್ಪ ಎಲ್ಲರೂ ಏನೋ ಆಸ್ತಿ ಡಿವೈಡ್ ಮಾಡೋದ್ರಲ್ಲಿ ಜಗಳ ಆಯಿತು, ಅದಕ್ಕೆ ಬರೋದು ಲೇಟ್ ಆಯಿತು ಅಂದ್ಲು. ಆಂಟಿಗೆ ಹೇಳಿದ್ದೆ ನಾನು ಮದ್ವೆಗೆ ಬಂದಿಲ್ಲ ಅಂದರು ಅವಳ ಜೊತೆ ಹುಡುಗನ ಮನೆಗೆ ಹೋಗ್ತೀನಿ ಅಂತ. ಅದಕ್ಕೆ ಓಕೆ ಅಂದಿದ್ರು ಆಂಟಿ ಕೂಡ ಎಂದಳ ನಗುತ್ತ. ಚಂದು ಓಕೆ ಮಲ್ಗು, ಇನ್ನು ನಾಳೆ ಏನು ಶಾಸ್ತ್ರ ಇದೆಯೋ ಗೊತ್ತಿಲ್ಲ ಎಂದು ಚಂದನ ಹೇಳಿದ್ಲು. ಅದಕ್ಕೆ ನಭಾ, ಹೇ ನಿಮ್ಮ ಯಜಮಾನ್ರು ಏನು ಈ ಕಡೆ ಬಂದೇ ಇಲ್ಲ, ಯಾಕೆ ನಾನಿದ್ದೀನಿ ಅಂತನಾ ಇಲ್ಲ ಭಯನಾ ಎಂದು ಕಿಚಾಯಿಸಿದ್ಲು. ಮಾರ್ನಿಂಗ್ ಬೇಗ ಎದ್ದು ಹೊರಗೆ ಬಂದ್ಲು. ಅದಾಗಲೇ ದೇವಿಕೆ ಅವರು ಎದ್ದಿದ್ರು. ಯಾಕಮ್ಮ ಬೇಗ ಎದ್ದಿದ್ಯಾ, ಕೋಲ್ಡ್ ಆಗುತ್ತೆ, ಮೊದಲೇ ಜಾಗ ಚೇಂಜ್ ಇರುತ್ತೆ, ಅದಕ್ಕೆ ಸ್ವಲ್ಪ ಸಮಯ ಮಲಗು ಹೋಗು ಎಂದರು.
ಅವ್ರ ಮಾತು ಕೇಳಿದ ಚಂದು ತುಸು ಮುಜುಗರದಲ್ಲೇ, ಪರವಾಗಿಲ್ಲ ಅಮ್ಮ ಎಂದು ಮೊದಲ ಬಾರಿಗೆ ತನ್ನಮ್ಮನನ್ನು ಬಿಟ್ಟು ಅತ್ತೆಯನ್ನು ಅಮ್ಮ ಎಂದು ಕರೆದಿದ್ಲು. ದೇವಕಿಯವರು ನಗುತ್ತಾ, ಫ್ರೆಶ್ ಆಗಿ ಬಾ, ಕಾಫಿ ಕೊಡ್ತೀನಿ, ಇನ್ನೂ ಸ್ವಲ್ಪ ಟೈಮು, ಏನೂ ಕೆಲಸ ಇಲ್ಲ ನಿನಗೆ ಎಂದು ನಗುತ್ತಾ, ಊರಿಂದ ಅಮ್ಮ ಎಲ್ಲರೂ ಬರ್ತಾರೆ, ಇಲ್ಲಿ ಬೀಗ್ರೂಟ ಮಾಡಿಕೊಂಡು ಊರಿಗೆ ಹೋಗೋಣ ಎಂದರು. ಅದನ್ನ ಕೇಳಿದ ಚಂದು ಖುಷಿಯಿಂದ ಫ್ರೆಶ್ ಆಗಲು ಹೋಗ್ತಾಳೆ. ನಭಾ ಬೇಗ ಹೇಳು, ಇವತ್ತು ಅಮ್ಮ ಬಂದು ನಮ್ಮನ್ನ ಊರಿಗೆ ಕರ್ಕೊಂಡು ಹೋಗ್ತಾರಂತೆ ಎಂದು ಖುಷಿಯಿಂದ ಹೇಳಿ ಹೋಗ್ತಾಳೆ. ವಿಕಾಸ್ ಆಗ ತಾನೇ ಎದ್ದು ಫ್ರೆಶ್ ಆಗಲು ಹೋದವನಿಗೆ ಮುಖದಲ್ಲಿ ಏನೋ ಹೊಸದೊಂದು ಬದಲಾವಣೆ ಕಂಡು ಆಗ ವಾಸ್ತವಕ್ಕೆ ಬಂದು, ಹೋ ಗಾಡ್, ನನಗೆ ಮದುವೆ ಆಗಿದೆ ಅಲ್ವಾ ಎಂದು ಹಣೆಯನ್ನು ಉಜ್ಜಿಕೊಂಡು, ಇವತ್ತೇನಿದೆಯೋ ದೇವ್ರೇ ಎಂದು ಬೇಗ ಬೇಗ ಫ್ರೆಶ್ ಆಗಿ ಕನ್ನಡಿ ಮುಂದೆ ನಿಂತವನಿಗೆ ಕಾಫಿ ಟೇಬಲ್ ಮೇಲೆ ಇಟ್ಟು. ಅದನ್ನು ನೋಡಿದ ವಿಕಾಸ್, ಓಹ್ ಮಾಮ್ ಆಲ್ರೆಡಿ ಕಾಫಿ ಇಟ್ಟಿದ್ದಾರೆ ಎಂದು ಕುಡಿದು, ಹೌದು ಆ ಹುಡುಗಿಯಲ್ಲಿ ಅವಳನ್ನ ಸರಿಯಾಗಿ ನೋಡಿದ್ದೇ ಇರಲಿಲ್ವಲ್ಲ, ಒಂದ್ಸಲನೂ ಮಾತೇ ಆಡಿಲ್ಲ, ಅಮ್ಮನ ಹತ್ರ ಏನಾದರೂ ಕಂಪ್ಲೇಂಟ್ ಹೇಳಿದ್ರೆ ಇದೇ ಅವಳಿಗೆ ಮಾರಿ ಹಬ್ಬ ಎಂದುಕೊಳ್ತಾನೆ. ತಿಂಡಿಗೆ ಎಲ್ಲರೂ ಟೇಬಲ್ಗೆ ಸೇರ್ತಾರೆ. ತಿಂಡಿ ಮಾಡಿ ಇವತ್ತು ಬೀಗ್ರ ಊಟ ಅಂದರೆ ನರಿವಿ ಅಂತಾರೆ ನಮ್ಮ ಕಡೆ, ಸಂಜೆ ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂದರು. ಅದಕ್ಕೆ ವಿಕಾಸ್ ತಕ್ಷಣ ಏನು ಎಂದು ಶಾಕ್ನಲ್ಲೇ ಕೇಳ್ತಾನೆ. ಅದಕ್ಕೆ ದೇವಿಕೆ ಅವರು, ಹೌದು ನಾಳೆ ಅಲ್ಲಿ ಕೆಲವು ಶಾಸ್ತ್ರ ಇದೆ ಅದಕ್ಕೆ ಎಂದರು. ಆ ಮಾತನ್ನು ಕೇಳಿದ್ದೆ ತಡ ಮನದಲ್ಲೇ, ಏನ್ ಶಾಸ್ತ್ರ, ನನಗಿದೆಲ್ಲ ಇಷ್ಟ ಆಗ್ತಿಲ್ಲ, ಇಷ್ಟ ಇಲ್ಲದೆ ಹೇಗೆ ಮಾಡೋದು ಛೇ ಎಂದು ಸುಮ್ಮನೆ ತಿಂಡಿ ಮಾಡಿ ರೂಮಿಗೆ ಹೋಗ್ತಾನೆ. ವಿಕಾಸ್ ಯೋಚನೆ ಮಾಡಿಕೊಂಡು, ಏನಿದು, ನಾನು ಆ ಹುಡುಗಿ ಮನೆಗೆ ಹೋಗ್ಬೇಕಾ, ಓ ಗಾಡ್, ಅಲ್ಲಿ ಯಾರು ನನಗೆ ಪರಿಚಯನೇ ಇಲ್ಲ, ಏನು ಮಾಡಲಿ ಅಂತ ಥಿಂಕ್ ಮಾಡ್ತಾ ಮಾಡ್ತಾ ತಲೆಗೆ ರಾಹುಲ್ ನೆನಪಿಗೆ ಬರ್ತಾನೆ. ತಕ್ಷಣ ರಾಹುಲ್ಗೆ ಕಾಲ್ ಮಾಡಿ, ಅಮ್ಮ ಹೇಳಿದ್ದಾರೆ ಅಲ್ವಾ ಇವತ್ತು ಮನೇಲಿ ಬೀಗ್ರೂಟ ಇದೆ ಅಂತ, ಸೊ ನೀನು ಬರ್ತೀಯ ಅಲ್ವಾ ಎಂದು, ಮತ್ತೆ ನನ್ನ ಜೊತೆ ನೀನು ಕೂಡ ಬೆಂಗಳೂರಿಗೆ ಬರ್ತಿದ್ಯಾ ಅಷ್ಟೇ ಅಂತ ಆರ್ಡರ್ ಮಾಡೋ ಥರ ಹೇಳ್ತಾನೆ. ರಾಹುಲ್, ಏನೋ ನಿಂದು ಟಾರ್ಚರು, ನಾನು ನನ್ನ ಹೆಂಡತಿ ಬಿಟ್ಟು ಬರಲ್ಲ, ನಾನು ಮನೆಗೆ ಅಷ್ಟೇ ಬರೋದು, ಅಲ್ಲಿಗೆಲ್ಲ ಆಗಲ್ಲ ಎನ್ನುತ್ತಾನೆ ಡೈರೆಕ್ಟಾಗಿ. ನಾನು ಒಬ್ಬನೇ ಅಲ್ಲಿ ಯಾರೂ ನನಗೆ ಗೊತ್ತಿಲ್ಲ ಕಣೋ, ಪ್ಲೀಸ್ ಬಾ ಅಂತ ವಿಕಾಸ್ ರಿಕ್ವೆಸ್ಟ್ ಮಾಡ್ತಾನೆ. ರಾಹುಲ್ ಮಂದಹಾಸದಲ್ಲೇ, ನೋ, ಅಲ್ಲಿರೋರು ಮನುಷ್ಯರೇ ಕಣೋ, ಅತ್ತೆ ಮನೆಗೆ ಹೋಗ್ತಿದ್ಯಾ, ಎಂಜಾಯ್ ಮಾಡು. ಅದು ಅಲ್ಲದೆ ನನ್ನ ತಂಗಿ ಇದ್ದಾಳಲ್ಲ.
So don't worry my dear boy ಅಂತ ಕಾಲ್ ಕಟ್ ಮಾಡ್ತೇನೆ. ಹಾಗೆ ನಿಂತು ನಿನ್ನ ಜೀವನದಲ್ಲಿ ಎಲ್ಲ ಸರಿ ಹೋಗುತ್ತೆ, ಒಂದ್ಸಲ ನಿಜವಾದ ಪ್ರೀತಿಲಿ ಬಿದ್ದರೆ ಹೇಳೋ ಮಾತೇ ಇಲ್ಲ ಎಂದು ನಗುತ್ತಾ, ಇವಾಗ ಈ ಕರಿತಾನೆ ಮುಂದೆ ಎಂದು ತುಂಟ ನಗು ನಗುತ್ತಾ, ಥೋ ಹೋಗಪ್ಪ, ಶಿವ ಪೂಜೆಲಿ ಕರಡಿ ಥರ ನಾವ್ಯಾಕೆ ಅಲ್ವಾ ಅಂತ ಕಣ್ಣು ಹೊಡಿತಾ ಅಲ್ಲಿಂದ ಹೋಗ್ತಾನೆ ತನಗೆ ತಾನೇ ಮಾತಾಡುತ್ತಾ. ಮುಂದುವರಿಯುವುದು ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.